ಕೋಬೊಟಾ ವರ್ಸಸ್ ದೋಸ್ತಿ ದರ್ಬಾರ ಬಳಬಟ್ಟಿ ಗೆಳೆಯ ಶೀಘ್ರದಲ್ಲಿ ಆಟ ಪ್ರಾರಂಭ.
ಅಲ್ಲ, ಬರ್ತಾನ ಇವನ್ ಜಾಂಡರ್ದ ಹೊರ ಬರ್ತಾನ, ಬಿಟ್ಟು ಹೊಡಿ. ಹಾ ತಗೋ, ಮ್ಯಾಗ ನಿಂದ್ರ ಮರ ಹತ್ತಿ ನಿಂದ್ರ ಮ್ಯಾಗ. ಆ ಬಾಗೇವಾಡಿ ಜಾಲಿ ಮ್ಯಾಗ ಅಡ್ಡಾಡ್ತಿದ್ರಿ, ಇಲ್ಲಿ ನಮ್ಮ ಕಡೆ ಇಂಜಿನ್ ಮ್ಯಾಗ ಅಡ್ಡಾಡ್ರಿ. ಮುಂದಿನ ಸಲ ಇಲ್ಲ, ನೀವು ಮುಂದೆ ಅಡ್ಡಾಡ್ರಿ, ಮುಂದೆ ನೀವು ಹಂಗ ಮಾಡ್ತೇವೆ ನಿಮ್ಗೆ ಐವತ್ತು ಸಾವಿರ ಕಣ ಆಯ್ತು.
ಫೈನಲ್ ಆಟ ಒಂದು ಎರಡು ಬಹುಮಾನಕ್ಕಾಗಿ ಸೆಣಸಾಟ. ಎರಡು ಟ್ರ್ಯಾಕ್ಟರ್ ತಮ್ಮ ಹುರುಪಿನೊಂದಿಗೆ ಈ ಕಾರ್ಯಕ್ರಮವನ್ನ ಒಳ್ಳೆಯ ಉತ್ತಮದಿಂದ ವಿಜೃಂಭಣೆಯಿಂದ ಎಲ್ಲ ಪ್ರೇಕ್ಷಕರಿಗೆ ಹುರಿದುಂಬಿಸುವಂತೆ ಆಟವನ್ನ ಆಡಿಸಬೇಕಂತ ಕೊನ್ನೂರು ಕೋಬೊಟಾದ ಮತ್ತು ಬಳಬಟ್ಟಿ ಗೆಳೆಯ ಇಬ್ಬರಿಂದ ಕೇಳ್ಕೊಳ್ತಾ ಇದ್ದೇವೆ.
ಕೊನ್ನೂರ್ ಕೋಬೊಟಾ ವರ್ಸಸ್ ಬಳಬಟ್ಟಿ ಗೆಳೆಯರ ಬಳಗ.
ದೋಸ್ತಿ ದರ್ಬಾರ ಗೆಳೆಯ.
ಕಣ್ಣೂರಣ ಮಂದಿ ಬಾಳ. ಹಾ, ಹತ್ತು ಟೇಲರ್ ಮ್ಯಾಗ ಇವರು ಪ್ರೇಕ್ಷಕರ ಒತ್ತಾಯ ಮೇರೆಗೆ ಇನ್ನೊಂದ್ಸಲ ಆಡ್ಬೇಕು ಇವರು. ಪ್ರೇಕ್ಷಕರ ಒತ್ತಾಯ ಮೇರೆಗೆ ಇನ್ನೊಂದ್ಸಲ ಆಡ್ಬೇಕು ಇವರು.